ಕಾಲ ಕಾಲಕ್ಕೆ ಅಪರಾವತಾರಗಳು ಎತ್ತಿ ಈ ಸೃಷ್ಟಿಯಲ್ಲಿರುವ ಜೀವಿಗಳ ಜೀವನ ಮಟ್ಟವನ್ನು ಉನ್ನತೀಕರಿಸುತ್ತಾ ಸಾಗುತ್ತವೆ. ಶ್ರೀ ಸಾಯಿನಾಥರು ಕೂಡ ತಮ್ಮ ಜೀವಿತಾವಧಿಯಲ್ಲಿ ಮತ್ತು ತಮ್ಮ ಜೀವಿತಾವಧಿಯ ನಂತರ ತಮ್ಮ ಸಂಪರ್ಕಕ್ಕೆ ಬಂದಂತಹ ಸರ್ವ ಜ್ಞಾತ ಅಜ್ಞಾತ ಜೀವ ಸಂಪತ್ತುಗಳನ್ನು ಬಾಬಾ ಉದ್ಧರಿಸುತ್ತಾ ಬಂದಿದ್ದಾರೆ. ಹೀಗಿರುವಾಗ ಶಿರಡಿಯ ದ್ವಾರಿಕಾಮಾಯಿಯಲ್ಲಿ ಶ್ರೀ ಸಾಯಿನಾಥರು ದ್ವಾರಿಕಾಮಾಯಿಯಲ್ಲಿ ವಾಸವಿದ್ದ ಸಮಯದಲ್ಲಿ ಒಂದು ಶುಭ ಗುರುವಾರದ ದಿನ ಹತ್ತೊಂಬತ್ತು ನೂರ ಹದಿನೈದನೇ ಇಸವಿ ಗುರುವಾರದ ಶುಭ ದಿನ ಸಹಸ್ರ ಸಂಖ್ಯೆಯಲ್ಲಿ ಸಾಯಿ ಭಕ್ತರು ಶಿರಡಿಯಲ್ಲಿ ನೆರೆದರು. ವಿವಿಧ ಭಕ್ಷ್ಯ ಭೋಜನಗಳು, ಬಾಬಾರವರಿಗೆ ಸುಗಂಧ ದ್ರವ್ಯಗಳನ್ನು ಲೇಪಿಸುವುದು ಮತ್ತು ಬಾಬಾರವರಿಗೆ ಬೆಲೆ ಬಾಳುವ ಆಭರಣಗಳನ್ನು ಉಡುಗೊರೆಯಾಗಿ ಕೊಡುವುದು ಇವೆಲ್ಲವೂ ನಡೆಯುತ್ತ ನಡೆಯುತ್ತಿತ್ತು. ಈ ಒಂದು ಪ್ರಸಂಗದಲ್ಲಿ ಒಬ್ಬ ಉಚ್ಚ ಶ್ರೇಷ್ಠ ಮನೆತನದ ಹೆಣ್ಣು ಮಗಳು ಚಿನ್ನದ ಒಡ್ಯಾಣವನ್ನು ತೆಗೆದುಕೊಂಡು ಬೆಲೆ ಬಾಳುವ ಆಭರಣಗಳನ್ನು ಶ್ರೀ ಸಾಯಿನಾಥರಿಗೆ ಉಡುಗೊರೆಯಾಗಿ ಕೊಡಲು ಬಾಬಾರವರತ್ತ ಧಾವಿಸಿದರು. ಈ ಸಂದರ್ಭದಲ್ಲಿ ನಾನಾವಲ್ಲಿ ಎಂ ಎನ್ನುವ ಒಬ್ಬ ವಿಲಕ್ಷಣ ಬಾಬಾರವರ ಸಂಗಡಿಗರೇ ಆದಂತಹ ನಾನಾವಲ್ಲಿಯವರು ಆ ಸಮಯದಲ್ಲಿ ಅವರಿಗೆ ಏನು ಪ್ರೇರೇಪಣೆ ಆಯಿತೋ ಗೊತ್ತಿಲ್ಲ, ಅವರು ಒಮ್ಮಿಂದೊಮ್ಮೆಲೆ ಎಲ್ಲ ಸಡಗರ ಸಂಭ್ರಮವನ್ನು ನಿಲ್ಲಿಸಿದರು ಮತ್ತು ಕಿಡಿಗಣ್ಣುಗಳಿಂದ ಅಲ್ಲಿ ನೆರೆದ ಭಕ್ತಾದಿಗಳನ್ನು ನೋಡಲು ಪ್ರಾರಂಭಿಸಿದರು. ಎಲ್ಲರೂ ಏನು ನಡೆಯುತ್ತಿದೆ ಎನ್ನುವುದು ತಿಳಿಯದೆ ದಿಗ್ಭ್ರಾಂತರಾಗಿ ವಿಚಲಿತರಾದ ಸಂದರ್ಭದಲ್ಲಿ ಆ ಮಹಿಳೆ, ಸಾಯಿಬಾಬಾರವರ ಸೇವೆ ಮಾಡುತ್ತಿದ್ದ ಮಹಿಳೆಯನ್ನು ಕಿಡಿಗಣ್ಣಿನಿಂದ ಸ್ವಲ್ಪ ಅಸಭ್ಯ ಎನ್ನುವ ರೀತಿಯಲ್ಲಿಯೇ ನೋಡಲಾಯಿತು. ಆ ರೀತಿ ನೋಡಿದ ಮೇಲೆ ಅಲ್ಲಿ ಸ್ವಲ್ಪ ವಾತಾವರಣ ಸಂಭಾವಿತವಾಗಿ ಉಳಿಯಲಿಲ್ಲ. ಕಡೆಗೆ ಬಾಬಾರವರು ಈ ಎಲ್ಲ ಗತಿವಿಧಿಗಳನ್ನು ನೋಡುತ್ತಾ ಮೌನವಾಗಿ ಕುಳಿತುಕೊಂಡರು. ಆಗ ನಾನಾವಲ್ಲಿಯವರು, ಎಲ್ಲಿ ಇಲ್ಲಿ ಏನು ನಡೆಯುತ್ತಿದೆ, ಇಲ್ಲಿ ಎಲ್ಲ ಪ್ರಜೆಗಳು ಕ್ಷೇಮದಿಂದ ಇದ್ದಾರೆಯೇ, ಇಲ್ಲಿ ಏನು ನಡೆಯುತ್ತಿದೆ ಎಂದು ನಾನು ತಿಳಿದುಕೊಳ್ಳಬಹುದೇ ಎಂದು ಕೇಳಲು ಪ್ರಾರಂಭಿಸಿದರು. ಅವರ ಮಾತುಗಳನ್ನು ಕೇಳಿದ ಸಾಯಿನಾಥರು, ಎಲ್ಲ ಆ ಜಗನ್ನಿಯಾಮಕನ ನಿಚ್ ಇಚ್ಛೆಯಂತೆ ನಡೆಯುತ್ತಿದೆ ಎಂದು ಬಾಬಾರವರು ಹೇಳಿದರು. ಆನಂತರ ಸ್ವಲ್ಪ ಸಮಯದ ನಂತರ ಎಲ್ಲ ಪರಿಸ್ಥಿತಿಯು ಸಮ ಚಿತ್ತಕ್ಕೆ ಬಂದಿತು. ಈ ರೀತಿ ಅವಾಗವಾಗ ಶಿರಡಿಯ ಆವರಣದಲ್ಲಿ ನಡೆಯುತ್ತಾ ಇದ್ದಿತು. ಆದರೂ ಈ ರೀತಿ ಎರಡು ಮೂರು ಬಾರಿ ಆದ ನಂತರ ಆ ನಾನಾವಲ್ಲಿಯವರಿಗೆ ಬಾಬಾರವರು ದೈವ ಸ್ವರೂಪರು, ಬಾಬಾರವರೊಂದಿಗೆ ನಾನು ತಪ್ಪಾಗಿ ನಡೆದುಕೊಂಡೆ, ಬಾಬಾರವರಿಗೆ ಅಗೌರವ ಗೌರವ ಸೂಚಿಸಿದೆ ಎಂದು ಅವರಿಗೆ ಮನದಟ್ಟಾಯಿತು. ತಮ್ಮಷ್ಟಕ್ಕೆ ತಮಗೆ ತಾವು ಮಾಡಿದ ತಪ್ಪಿನ ಅರಿವು ಆಯಿತು. ಆಗ ನಾನಾವಲ್ಲಿಯವರು ಬಾಬಾರವರ ಪಾದಗಳನ್ನು ಹಿಡಿದು, ನನ್ನನ್ನು ಕ್ಷಮಿಸು ತಂದೆ, ನಾನು ಇನ್ನೊಮ್ಮೆ ಈ ರೀತಿ ನಿಮ್ಮೊಂದಿಗೆ ವರ್ತಿಸುವುದಿಲ್ಲ ಎಂದು ಪರಿಪರಿಯಾಗಿ ಬಾಬಾರವರಲ್ಲಿ ದೀನತೆಯಿಂದ ಬೇಡಿಕೊಂಡು ತಮ್ಮ ತಪ್ಪಿಗೆ ಕ್ಷಮೆ ಕೇಳಿ ಪಶ್ಚಾತ್ತಾಪ ಪಟ್ಟುಕೊಂಡರು. ನಮ್ಮ ಮನಸ್ಸಿನಲ್ಲಿ ಅನೇಕ ರೀತಿಯ ವಿಚಾರಗಳು ಬರುತ್ತಿರುತ್ತವೆ. ಆದರೆ ಯಾವ ವಿಚಾರ ಎಲ್ಲಿಯವರೆಗೆ ತೆಗೆದುಕೊಂಡು ಹೋಗಬೇಕು ಎನ್ನುವುದು ನಮ್ಮ ವಿವೇಚನೆ ಕೈಯಲ್ಲಿ ಕೊಟ್ಟು ನಾವು ನಡೆಸಬೇಕು. ಸಮಸ್ತ ಸಾಯಿ ಭಕ್ತರ ಮೇಲೆ ಶ್ರೀ ಸಾಯಿನಾಥರ ದಿವ್ಯ ಕೃಪಾದೃಷ್ಟಿ ಸದಾ ಇರಲಿ. ಸರ್ವರಿಗೂ ಶುಭವಾಗಲಿ. ಓಂ ಸಾಯಿರಾಮ್. ನಮಸ್ಕಾರ.